Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, HD ದೇವೇಗೌಡರಿಗೆ, ಯಡಿಯೂರಪ್ಪನವರಿಗೆ, ಕುಮಾರಣ್ಣನವರಿಗೆ, ನನ್ನೆಲ್ಲ ಆತ್ಮೀಯ JDS ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಗಣ್ಯಮಾನ್ಯರೇ, ಏನೊಂದು 18ನೆಯ ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ನಮ್ಮ KOLAR ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಿರುವಂಥ ಈ ಸಂದರ್ಭದಲ್ಲಿ ಇವತ್ತು ತಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ. ಪ್ರಿಯ ನಾಯಕರು, ಜನಮೆಚ್ಚಿದ ನಾಯಕ, ರೈತ ಪರ ಹಗಲು ಇರುಳು ದುಡಿದಂತ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣನವರೇ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ಲೋಕಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ ಮುನ್ಸ್ವಾಮಿ ಅವರೇ ಮತ್ತು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಳುಬಾಗಿಲಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರೇ ಹಾಗೂ ವೆಂಕಟೇಶ್ವರ ರೆಡ್ಡಿ ಅಣ್ಣವರೇ, ಸಿಮೆಂಟ್ ಮಂಜು ಅವರೇ, ಗೋವಿಂದರಾಜ್ ಅವರೇ, ಎಲ್ಲ ನಮ್ಮ ವರ್ತೂರ್ ಪ್ರಕಾಶ್ ಅವರು, ಮಂಜು ಅವರು, ನಮ್ಮೆಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲಿದ್ದಾರೆ. ಆತ್ಮೀಯರೇ, ಈ ನಡೀತಿರುವಂತ ಲೋಕಸಭಾ ಚುನಾವಣೆ ದೇಶಕ್ಕಾಗಿ ನಡೀತಿರುವಂತ ಒಂದು ಚುನಾವಣೆ. ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು, ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತ ಏಕೈಕ ಉದ್ದೇಶದಿಂದ ಇಲ್ಲಿ ಸೇರಿರುವಂತಹ ಸಮಸ್ತ ಮುಳುಬಾಗಿಲಿನ ಮತ್ತು KOLAR ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಭಾವನೆ ಆಗಿದೆ. ಈ ದಿಕ್ಕಲ್ಲಿ JDS ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೈತ್ರಿಯನ್ನ ಮಾಡಿಕೊಂಡು ದೇಶಕ್ಕಾಗಿ ಮೋದಿಯನ್ನ ಬೇಕು ಅನ್ನುವಂತನ್ನ ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿರೋರು ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು. HD ದೇವೇಗೌಡರು ಬಹಳ ಸ್ಪಷ್ಟವಾಗಿ ಬಾರ್ ಬಾರಿನೂ ಹೇಳ್ತಿದ್ದಾರೆ, ಇಂಥ ವಿಶ್ವ ನಾಯಕ, ದೇಶ ಎಂದೂ ಕಾಣದ ಒಬ್ಬ ನಾಯಕ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ರೈತರ ಪರವಾಗಿ, ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಮ್ಮ ಭರವಸೆ ನಾಯಕನೇ ನರೇಂದ್ರ ಮೋದಿ. ಹಾಗಾಗಿ ನರೇಂದ್ರ ಮೋದಿನ ಅಧಿಕಾರಕ್ಕೆ ತರಲಿಕ್ಕೆ ನಾವು ಹಗಲು ಇರುಳು ದುಡಿದು ಅವ್ರನ್ನ ಅಧಿಕಾರಕ್ಕೆ ತರ್ತೀವಿ ಅಂತ ಸಂಕಲ್ಪವನ್ನು ಒತ್ತಿ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು 92 ವರ್ಷ ಆಗಿದ್ರು ಸಹ ಇವತ್ತೆಲ್ಲ ಸಭೆಗಳಲ್ಲೂ ಭಾಗವಹಿಸಿ ಮತಯಾಚನೆಯನ್ನ ಮಾಡ್ತಿದ್ದಾರೆ. ಒಂದ್ ಹೆಜ್ಜೆ ಮುಂದೆ ಹೋಗಿ ಇವತ್ತು ಯಾರ ಕಾಲಿಗೂ ನಾನು ಕಾಲಿಗೆ ಬಿದ್ದು ಸಹ ಬೆಂಬಲವನ್ನ ಕೇಳಕ್ಕೆ ತಯಾರಿದ್ದೀನಿ. ದೇಶಕ್ಕಾಗಿ ಮೋದಿ ಬೇಕು ಅಂತ ಅಪ್ರತಿಮ ನಾಯಕ ದೇಶವನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ನಾಯಕತ್ವವನ್ನು ಕೊಡಲಿಕ್ಕೆ ಇನ್ನೊಬ್ಬನಿಂದ ಸಾಧ್ಯವಿಲ್ಲ. ಅವರು ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ಮಾಡಿರೋರು. ಇವತ್ತೆಲ್ಲ ತಾವೆಲ್ಲ ನೋಡಿದ್ದೀರಾ. ಇವತ್ತು ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರು, ಈ ರೀತಿ ಬೇರೆ ಬೇರೆ ನಾಯಕರೆಲ್ಲ ಅವರು ಬೇರೆ ಬೇರೆ ವಿಚಾರಗಳನ್ನು ಹೇಳಿ ನನ್ನ ಸ್ಥಾನ ಹೊಟ್ಟೋಗುತ್ತೆ, ನನ್ನ ಕುರ್ಚಿ ಕಳ್ಕೊಂಡ್ಬಿಡ್ತೀನಿ, ನಾವು ಅಧಿಕಾರ ಉಳಿಸ್ಕೋಬೇಕು ಅಂದ್ರೆ ನಮ್ಮ ಮತ ಕೊಡಿ, ಅಥವಾ ನಾನು ಮುಖ್ಯಮಂತ್ರಿ ಆಗ್ತೀನಿ ಅವ್ರು ಬದಲಾಯಿಸಿ ಅಂತ ಇನ್ನೊಬ್ರು ಕೇಳ್ತಾರೆ. ಈ ರೀತಿ ಪ್ರತಿಯೊಬ್ಬರು ತಮ್ಮ ತನ್ನ ಅಧಿಕಾರವನ್ನ, ಸ್ಥಾನವನ್ನ ಪಡಿಲಿಕ್ಕೆ ಅಥವಾ ತಮ್ಮ ಕುರ್ಚಿನ ಉಳಿಸ್ಕೊಳ್ಳಿಕ್ಕೋಸ್ಕರ ಮತವನ್ನ ಕೇಳ್ತಾ ಇದ್ದಾರೆ. ಆದ್ರೆ ಅವ್ರು ಯಾರು ದೇಶದ ಅಭಿವೃದ್ಧಿಗಾಗಿ, ದೇಶದ ಚುನಾವಣೆ, ದೇಶದ ಒಳ್ಳೇದಾಗಬೇಕು ಅಂದ್ರೆ ಯಾರು ಆಯ್ಕೆ ಆಗ್ಬೇಕು ಅನ್ನುವಂಥದ್ದು ಜನರ ಬಗ್ಗೆ ಜನರ ಮುಂದೆ ನಿಂತು ಸ್ಪಷ್ಟವಾದಂತ ಒಂದು ಹೇಳಿಕೆಯನ್ನು ಕೊಡ್ತಿಲ್ಲ. ಇವತ್ತು ಗ್ಯಾರಂಟಿಗಳ ಮೂಲಕ ಮಾತ್ರ ಜನರು ಎದುರಿಸ್ಕೊಂಡು, ಇವತ್ತು ಗ್ಯಾರಂಟಿಯ ಚುನಾವಣೆ ಅಲ್ಲ ಇದು, ಇದು ರಾಜ್ಯದ ಚುನಾವಣೆ ಅಲ್ಲ. ಇಲ್ಲಿ ರಾಜ್ಯದ ಮಟ್ಟದಲ್ಲಿ ನಾವು ಕುಸ್ತಿ ಆಡೋಣ. ವಿಧಾನಸಭೆ ಚುನಾವಣೆ ಬಂದಾಗ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಅವ್ರದ್ದು ಪೈಪೋಟಿ ಮಾಡೋಣ, ಚುನಾವಣೆ ಎದುರಿಸೋಣ. ಆದ್ರೆ ಈ ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನ, ಪ್ರತಿಯೊಬ್ಬ ಕನ್ನಡಿಗನ ಆಸೆ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ತಮ್ಮೆಲ್ಲರ ಉತ್ಸಾಹವನ್ನು ನೋಡಿ, ಏನೊಂದು ಉತ್ಸಾಹ, ಏನೊಂದು ಮೆರವಣಿಗೆನಲ್ಲಿ ನಿಮ್ಮೆಲ್ಲರ ಜೋಶ್ ನೋಡಿದಾಗ ನಿಜಕ್ಕೂ ನನಗೂ ಸಹ ಸಂಚಲನವನ್ನು ಮೂಡಿಸಿದೆ, ನಮಗೂ ಶಕ್ತಿ ತುಂಬಿದೆ ನಿಮ್ಮೆಲ್ಲರ ಉತ್ಸಾಹವನ್ನು ನೋಡಿ. ಆತ್ಮೀಯರೇ, ಇವತ್ತು ಬಡವರ ಪರವಾಗಿ, ಇವತ್ತು ಬಡವನ ಪರವಾಗಿ ಒಂದು ಮೂಲಭೂತ ಸೌಕರ್ಯದಿಂದ ಹಿಡಿದು, ಒಂದು ಶೌಚಾಲಯದಿಂದ ಹಿಡಿದು, ರಸ್ತೆಯಿಂದ ಹಿಡಿದು, ಒಂದು ಮನೆಯಿಂದ ಹಿಡಿದು, ವಿದ್ಯುತ್ ಶಕ್ತಿ ಆಗಿರಲಿ, ಗ್ಯಾಸ್ ಆಗಿರಲಿ, ಪೌಷ್ಟಿಕಾಂಶ ಆಗಲಿ, ರೇಷನ್, ಇವತ್ತು ಕೊಡ್ತಿರುವಂಥ ರೇಷನ್ ಡಿಪೋನಲ್ಲಿ ಕೊಡ್ತಿರುವಂಥ ರೇಷನ್ ಸಹ ನರೇಂದ್ರ ಮೋದಿ ಅವರು ಕೊಡ್ತಿರುವಂಥ ಒಂದು ರೇಷನ್. ಇವತ್ತು ಮನೆಗಳು ನಿರ್ಮಾಣ ಆಗ್ತಿರೋದೇ ಆಗ್ಲಿ, ಇಡೀ ದೇಶದಲ್ಲಿ 4 ಕೋಟಿ ಮನೆ ನಿರ್ಮಾಣ ಆಗಿದೆ. ಇವತ್ತು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಮೂಲಕ ಸಾಲಗಳನ್ನು ಅನುಕೂಲತೆ ಮಾಡಿಕೊಡೋದೇ ಆಗ್ಲಿ, ಆರೋಗ್ಯವನ್ನು ಕೊಡ್ಲಿಕ್ಕಾಗ್ಲಿ, ಶಿಕ್ಷಣವನ್ನು ಕೊಡ್ಲಿಕ್ಕಾಗ್ಲಿ, ಈ ರೀತಿ ಎಲ್ಲ ರೀತಿಯಾದಂತಹ ಸೌಕರ್ಯವನ್ನು ಕೊಟ್ಟು ಶಾಶ್ವತವಾಗಿ ಪ್ರತಿನಿತ್ಯ ನಮ್ಮ ಬದುಕಿಗೆ ಆಶ್ರಯವಾಗಿ ಒಂದು ಆಶಾಕಿರಣವಾಗಿ ಬಂದಿರೋರೇ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು. ಎರಡು ಅನುಮಾನನೇ ಇಲ್ಲ. ಇವತ್ತು ಈ ಭಾಷೆಯಲ್ಲಿ ಸಿದ್ದರಾಮಯ್ಯನವರು ಯಾವ ತರ ಮಾತಾಡೋದು ನೋಡಿದ್ದೀರಾ? ಸಿದ್ದರಾಮಯ್ಯನವರ ಭಾಷೆ ಬರೀ ಭಾಗ್ಯದ ಬಗ್ಗೆ ಮಾತ್ರ ಮಾತಾಡ್ತಾರೆ. ನನ್ನ ಆಡಳಿತ ಈ ರೀತಿ ಇದೆ, ನಿಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ, ನಿಮ್ಮ ಜೀವನಾಂಶ ಪಡಿಲಿಕ್ಕೆ ವ್ಯವಸ್ಥೆನಲ್ಲಿ ನಾನು ಏನು ಸುಧಾರಣೆ ಮಾಡಿದ್ದೀನಿ, ಯಾವ ರೀತಿ ವ್ಯವಸ್ಥೆಗೆ ಚಾಲನೆ ಮಾಡಿದ್ದೀನಿ, ಎಷ್ಟು ಉದ್ಯೋಗ ನಿರ್ಮಾಣ ಮಾಡಿದ್ದೀನಿ, ಎಷ್ಟು ಕೈಗಾರಿಕೆ ಮಾಡಿದ್ದೀನಿ, ಎಷ್ಟು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿದ್ದೀನಿ, ಎಷ್ಟು ಕೈಗಾರಿಕೆ ವಲಯಗಳನ್ನು ಮಾಡಿದ್ದೀನಿ, ಎಷ್ಟು ಆವಿಷ್ಕಾರ ತಂತ್ರಜ್ಞಾನಗಳನ್ನು ತಂದಿದ್ದೀವಿ, ಇದ್ಯಾವ ಮಾತುಗಳಿಲ್ಲ. ಕೇವಲ ರಾಜಕೀಯ ಪ್ರೇರಿತವಾಗಿ ದ್ವೇಷದ ರಾಜಕಾರಣ, ಜಾತಿ ಜಾತಿಗಳ ಮೇಲೆ ಎತ್ತು ಕಟ್ಟುವಂಥದ್ದು, ಧರ್ಮ ಧರ್ಮಗಳನ್ನು ಎತ್ತು ಕಟ್ಟುವಂಥದ್ದು, ಇಲ್ಲೆಲ್ಲ ಒಂದ್ ಕಡೆ ತುಷ್ಟೀಕರಣದ ರಾಜಕಾರಣ, ಓಲೈಕೆ ರಾಜಕಾರಣವನ್ನ ಮಾಡ್ತಿದ್ದಾರೆ. ಇದೆಲ್ಲ ಒಂದ್ ಕಡೆ ನಾಡಿನಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಮನಸ್ಸಿಗೆ ಅತೃಪ್ತಿನ ತಂದಿದೆ. ಒಂದು ಇವರ ಓಲೈಕೆ ರಾಜಕಾರಣನ ನಾವೆಲ್ಲ ಒಂದು ಕಡೆ ಒಪ್ಪುವಂಥದ್ದು ಆಗ್ತಿಲ್ಲ. ಹಾಗಾಗಿ ಆತ್ಮೀಯರೇ, ಇವತ್ತೆಲ್ಲ ತಾವು ನಿಶ್ಚಯವನ್ನು ಮಾಡಿದ್ದೀರಾ. ತಮ್ಮ ಉತ್ಸಾಹನ ನೋಡಿದಾಗ, ತಮ್ಮ ಜೋಶ್ ನೋಡಿದಾಗ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಇಲ್ಲಿ ನಮ್ಮ NDA ಒಕ್ಕೂಟದ ಅಭ್ಯರ್ಥಿಯಾಗಿರುವಂಥ ಮಲ್ಲೇಶ್ ಬಾಬು ಅವರು ಇವತ್ತು ಜನಪ್ರಿಯತೆಯನ್ನು ಪಡ್ಕೊಂಡು ತೆನೆ ಹೊತ್ತ ಮಹಿಳೆಯ ಗುರುತಿನಿಂದ ಅವರು ಸ್ಪರ್ಧೆಯನ್ನು ಮಾಡ್ತಿರೋದು ಕ್ರಮ ಸಂಖ್ಯೆ 2. ಮಲ್ಲೇಶ್ ಬಾಬು ಅವರ ತಂದೆನೂ ಸಹ ಒಂದು IAS ಅಧಿಕಾರಿಗಳಾಗಿ ಬಹಳ ಜನಪ್ರಿಯತೆಯನ್ನು ಪಡೆದು ಇಡೀ ನಾಡಿನಲ್ಲಿ ಹೆಸರನ್ನು ಪಡೆದಂತ ಮಹಾನ್ ವ್ಯಕ್ತಿ. ನನಗೆ ಮಲ್ಲೇಶ್ ಬಾಬು ಅವರ ತಂದೆನೂ ಸಹ ಒಳ್ಳೆಯ ಹೆಸರನ್ನು ಪಡೆದಂಥವ್ರು. ಅವ್ರ ತಾಯಿಯವರು ಸಹ ಇಲ್ಲಿ ಜನಸೇವೆಯನ್ನು ಮಾಡಿದಂಥವ್ರು. ಮಂಗಮ್ಮ ಮುನ್ಸ್ವಾಮಿಯವರು, ಇವರ ತಂದೆ ಮತ್ತು ತಾಯಿ ಈ ಭಾಗದಲ್ಲಿ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದಂಥವ್ರು. ಮಲ್ಲೇಶ್ ಬಾಬು ಅವರು ನಿಜಕ್ಕೂ ಅವರ ನಡವಳಿಕೆಯನ್ನು ನೋಡಿದಾಗ ಅವರ ಸ್ನೇಹಜೀವಿಗಳು, ನಮ್ಮಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಎಷ್ಟೊಂದು ಪ್ರೀತಿ ವಿಶ್ವಾಸಗಳನ್ನ ಪ್ರೀತಿ ತೋರುವಂಥದ್ದು ಅವ್ರ ನಡವಳಿಕೆ ನೋಡಿದಾಗ ನಿಜಕ್ಕೂ ನಮಗೆಲ್ಲರಿಗೂ ಸಂತೋಷ ತರುವಂಥದ್ದಿದೆ. ನಮಗೆ ಸೂಕ್ತವಾಗಿರುವಂಥ ಒಂದು ಅಭ್ಯರ್ಥಿಯನ್ನ ಕೊಟ್ಟಿರುವಂಥವ್ರು ನಮ್ಮ ಕುಮಾರಣ್ಣನವರು ಮಲ್ಲೇಶ್ ಬಾಬು ಅವರನ್ನ ಕೊಟ್ಟು ಈ ಭಾಗದಲ್ಲಿ ಇವತ್ತು ಕೋಲಾರ್ನಲ್ಲಿ ಈಗಾಗಲೇ ನಾನು ಎಲ್ಲರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಎಲ್ಲರ ಅಭಿಪ್ರಾಯ ಖಂಡಿತ ಮಲ್ಲೇಶ್ ಬಾಬು ಅವರು ಗೆದ್ದೇ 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 ಗೆಲ್ತಾರೆ ಅನ್ನುವಂಥ ಭಾವನೆಯನ್ನ ಪ್ರತಿಯೊಬ್ಬರು ವ್ಯಕ್ತಪಡಿಸ್ತಿದ್ರು. ಹಾಗಾಗಿ ನಮ್ಮೆಲ್ಲ ನಾಯಕರುಗಳು ಸಹ ಇವತ್ತು ವೇದಿಕೆ ಮೇಲಿರೋರು, ಇವತ್ತು JDS ಪಕ್ಷದವರಾಗ್ಲಿ, BJP ಅವರಾಗ್ಲಿ, ನಮ್ಮ ರವಿಯಣ್ಣವರು, ಇವತ್ತೆಲ್ಲರೂ ಮಾತಾಡ್ತಿರ್ಬೇಕಾದ್ರೆ ನಾವು ಒಗ್ಗಟ್ಟಿನಿಂದ ಮಲ್ಲೇಶ್ ಬಾಬು ಅವ್ರನ್ನ ಗೆದ್ದೇ ಗೆಲ್ಸ್ತೀವಿ. ತೆನೆ ಹೊತ್ತ ಮಹಿಳೆಗೆ ಕ್ರಮ ಸಂಖ್ಯೆ 2 ಮತವನ್ನ, ಎಲ್ಲರ ಮತವನ್ನ 3 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಮಲ್ಲೇಶ್ ಬಾಬು ಅವರು ಗೆಲ್ತಾರೆ ಅಂತ ವಿಶ್ವಾಸದೊಂದಿಗೆ ಇವತ್ತು ನಾನು ಇವತ್ತಿನ ಈ ಸಭೆಗೆ ಬರ್ಮಾಡ್ಕೊಂಡಂತ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು, ಅವರು ಆಡಿದಂಥ ಮಾತು ಏನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಅತಿ ಹೆಚ್ಚಿನ ಮತ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟೆ ಕೊಡ್ತೀನಿ ಅಂತ ಸಂಕಲ್ಪವನ್ನು ಹೊತ್ತು ಇವತ್ತು ಮಾತನ್ನು ಕೊಟ್ಟಿದ್ದಾರೆ. ಈ ರೀತಿ ಅವರ ಕಮಿಟ್ಮೆಂಟ್ ಅನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತಿದೆಲ್ಲ ಒಂದ್ ಕಡೆ ಕೆಲವು ನಾಯಕರುಗಳು ಜಾತಿ ಹೆಸರಲ್ಲಿ ಹೇಳಿಕೆಗಳು ಕೊಡ್ತಿದ್ದಾರೆ, ಜಾತಿ ನಿಂದನೆಯನ್ನು ಮಾಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಇವತ್ತು ಸಮೃದ್ಧಿ ಮಂಜುನಾಥ್ ಅವರು, ನಾನು ಎಲ್ಲ ಜಾತಿ ಜನಾಂಗದವರ ಮತವನ್ನು ಪಡೆದು ನಾನು ಶಾಸಕನಾಗಿದ್ದೀನಿ. ಅದೇ ರೀತಿ ಮಲ್ಲೇಶ್ ಬಾಬು ಅವರಿಗೆ ಎಲ್ಲ ಜಾತಿಯವರು ಇವತ್ತು ನಾವು ಆಯ್ಕೆಯನ್ನು ಮಾಡ್ತಿರೋದು ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡೋ ಮೂಲಕ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬರಬೇಕು, ಮೋದಿ ಟೀಮ್ನಲ್ಲಿ ನಮ್ಮ ಪ್ರತಿನಿಧಿ ಇರಬೇಕು ಅಂದ್ರೆ ಮಲ್ಲೇಶ್ ಬಾಬು ಅವರು ಗೆಲ್ಬೇಕು. ಹಾಗಾಗಿ ಮಲ್ಲೇಶ್ ಬಾಬು ಅವರ ಕೈ ಬಲಪಡಿಸಬೇಕು, ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಅಂದ್ರೆ ಇವರಿಗೆ ಬೆಂಬಲವನ್ನು ಕೊಡಬೇಕು. ಎಲ್ಲ ಜಾತಿಯವರು ಸೇರಿ ಇಡೀ ದೇಶ ಉದ್ದಾಗಲದಲ್ಲಿ ನಾವ್ಯಾರು ನರೇಂದ್ರ ಮೋದಿ ಅವ್ರ ಜಾತಿ ಕೇಳಲ್ಲ, ಏನಾದ್ರು ಕೇಳ್ತೀವ ನರೇಂದ್ರ ಮೋದಿ ಅವರು ಯಾವ ಜಾತಿ ಅಂತ? ಆ ರೀತಿ ಜಾತಿ ಎಲ್ಲ ದೇಶಕ್ಕಾಗಿ ಇವತ್ತೆಲ್ಲರೂ ಒಗ್ಗಟ್ಟಿನಿಂದ ಒಂದಾಗಿ ಇವತ್ತು ಭಾರತ ಮಾತೆಯನ್ನ ಸೇವೆ ಸಲ್ಲಿಸುವಂತ ಹೆಮ್ಮೆ ಮಗ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗ್ಲಿ ಅಂತ ನಾನು ಶುಭವನ್ನು ಹಾರೈಸಿ ಮತ್ತೊಮ್ಮೆ ಇಲ್ಲಿ ನೆರೆದಂತ ನನ್ನ ಸಮಸ್ತ ಗಣ್ಯಮಾನ್ಯರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಭಾರತ್ ಮಾತಾ ಕಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.